ಹಾಯ್ ಎಲ್ರಿಗೂ ನಮಸ್ಕಾರ, ಮತ್ತೆ ಸ್ವಾಗತ San_V ಚಾನಲ್ಗೆ. ನಾನು ಶ್ರೀದೇವಿ ನಾಯ್ಕ್. ಇವತ್ತು ನಾನು ಮಕ್ಕಳಿಗೆ ಇಷ್ಟ ಆಗುವಂಥ ಸಿಹಿ ಇಡ್ಲಿಯನ್ನು ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. ನಾನಿಲ್ಲಿ ಒಂದು 7ರಿಂದ 8 ಗಂಟೆಗಳ ಕಾಲ ಅಕ್ಕಿಯನ್ನು ನೆನೆಸಿ ಇಟ್ಕೊಂಡಿದ್ದೆ. ಅದೇ ರೀತಿ ನಾನು ಸ್ವಲ್ಪ ಉದ್ದಿನಬೇಳೆಯನ್ನು ಕೂಡ ಸೇಮ್ ಟೈಮ್ ನೆನೆಸಿಕೊಂಡು ತಗೊಂಡಿದ್ದೆ. ಇವಾಗ ನೀರು ಚೇಂಜ್ ಮಾಡಿ ನಾವು ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಿಕೊಳ್ಳೋಣ ಬನ್ನಿ. ನೋಡಿಲ್ಲಿ ನಾನು ತರಿ ತರಿಯಾಗಿ ರುಬ್ಬಿಕೊಂಡಿದ್ದೀನಿ. ಇಡ್ಲಿಗೆ ಇದೇ ರೀತಿ ತರಿ ತರಿಯಾಗಿ ಇರಬೇಕಾಗುತ್ತೆ, ಚೆನ್ನಾಗಿರುತ್ತೆ. ಹಾಗೆ ಉದ್ದಿನಬೇಳೆ ನಾನು ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಉದ್ದಿನಬೇಳೆನೇ ತರಿ ತರಿಯಾಗಿ ಇರಬಾರ್ದು. ನಾನಿವಾಗ ಯಾವುದೇ ರೀತಿ ನೀರು ಬಳಸ್ತಾ ಇಲ್ಲ. ಯಾವ ರೀತಿ ರುಬ್ಕೊಂಡಿದ್ದೇನೆ ಅದೇ ರೀತಿ ನಾನು ಒಂದು ಪ್ಲೇಟ್ ಮುಚ್ಚಿ ಫುಲ್ ನೈಟ್ ಇಡ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಬೆಳಿಗ್ಗೆ ನಾನು ನೋಡಿದರೆ ಹಿಟ್ಟು ಈ ಥರ ಉಬ್ಬಿ ಬಂದಿದೆ. ನನಗೆ ಮೊದಲೇ ಡೌಟ್ ಇತ್ತು, ಹಾಗಾಗಿ ತೋಪಿನ ಕೆಳಗೆ ಕೂಡ ಒಂದು ಪ್ಲೇಟನ್ನು ಇಟ್ಟಿದ್ದೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಹಿಟ್ಟು ಉಬ್ಬಿ ಬಂದಿದೆ. ಈ ಥರ ಹಿಟ್ಟು ಉಬ್ಬಿ ಬಂದರೆ ಇಡ್ಲಿ ಕೂಡ ಅಷ್ಟೇ ಚೆನ್ನಾಗಿ ಸಾಫ್ಟಾಗಿ ಇರುತ್ತೆ. ಇವಾಗ ನಾನು ಹಿಟ್ಟನ್ನು ಬೇರೆ ತೋಪಿಗೆ ಟ್ರಾನ್ಸ್ಫರ್ ಮಾಡಿ ತಗೊಳ್ತಿದ್ದೀನಿ.
ಅದೇ ರೀತಿ ನಾನಿಲ್ಲಿ ಸ್ವಲ್ಪ ಶೇಂಗಾವನ್ನು ಹುರಿದುಕೊಂಡು ಮಿಕ್ಸಿ ಜಾರಿಗೆ ಹಾಕಿ ಪೌಡರ್ ಮಾಡಿ ತಗೊಳ್ತಿದ್ದೀನಿ. ಬನ್ನಿ, ಒಂದು ದೊಡ್ಡ ಬೌಲಿಗೆ ನಾನು 2 ಬೌಲ್ ಆಗುವಷ್ಟು ಕೊಬ್ಬರಿ ತುರಿಯನ್ನು ಹಾಕಿಕೊಳ್ತಾ ಇದ್ದೀನಿ. ಒಂದು 4 ಟೇಬಲ್ ಸ್ಪೂನ್ ಆಗೋಷ್ಟು ಶೇಂಗಾ ಪೌಡರನ್ನು ಹಾಕಿಕೊಳ್ತಾ ಇದ್ದೀನಿ. 2 ಬೌಲ್ ಕೊಬ್ಬರಿ ತುರಿಗೆ ನಾನಿಲ್ಲಿ 1 ಬೌಲ್ ಆಗುವಷ್ಟು ಬೆಲ್ಲವನ್ನು ಹಾಕಿಕೊಳ್ತಾ ಇದ್ದೀನಿ. ಬೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ತಗೊಳ್ಳಿ. ಎಲ್ಲ ಕೊಬ್ಬರಿ ತುರಿಗೆ ಬೆಲ್ಲ ಹತ್ತೋ ಥರ ನಾವು ಇದನ್ನು ಸ್ಮೂತಾಗಿ ಮಿಕ್ಸ್ ಮಾಡಿ ತಗೊಳ್ಬೇಕಾಗತ್ತೆ.
ನೋಡಿ, ಈ ಥರ ಆದರೆ ಸಾಕು ನಮಗೆ ಮಿಕ್ಸರ್. ಬನ್ನಿ ಇಡ್ಲಿ ಹೇಗೆ ಮಾಡೋದು ನೋಡ್ಕೊಳ್ಳೋಣ. ಮೊದಲಿಗೆ ನಾವು ಇಡ್ಲಿಯ ಪ್ಲೇಟಿಗೆ ಎಣ್ಣೆಯನ್ನು ಹಚ್ಚಿಕೊಂಡು ತಗೊಳ್ಳೋಣ. ನಂತರ ನಾವು ಎಲ್ಲ ಬಾಕ್ಸಿಗೆ ಸ್ವಲ್ಪ ಸ್ವಲ್ಪ ನಾವು ಹಿಟ್ಟನ್ನು ಹಾಕಿಕೊಳ್ಳೋಣ. ನೋಡಿ, ಫುಲ್ ಹಾಕಬೇಡಿ, ಸ್ವಲ್ಪ ಸ್ವಲ್ಪ ಹಾಕಿಕೊಳ್ಳಿ. ಇವಾಗ ಸ್ವಲ್ಪ ನಾವು ಇದನ್ನು ಸ್ಪ್ರೆಡ್ ಮಾಡಿಬಿಡೋಣ ಎಲ್ಲ ಕಡೆ, ಪ್ಲೇಟ್ ಸ್ವಲ್ಪ ಇದು ಮಾಡಿ. ನಂತರ ನಾವು ಮಾಡಿಟ್ಟಿರೋ ಕೊಬ್ಬರಿಯ ಮಿಕ್ಸರನ್ನು ಹಾಕಿಕೊಳ್ಳೋಣ. ಎಲ್ಲ ಬಾಕ್ಸಿಗೆ ನಾವು ಸೇಮ್ ಪ್ರಮಾಣದಲ್ಲಿ ಕೊಬ್ಬರಿಯ ಮಿಕ್ಸರನ್ನು ಹಾಕಿಕೊಳ್ಳೋಣ. ನಂತರ ನಾವು ಮೇಲಿಂದ ಕೂಡ ನಾವು ಹಿಟ್ಟು ಹಾಕಿಕೊಳ್ಬೇಕಾಗತ್ತೆ. ನೋಡಿ, ನಾನು ಯಾವ ಥರ ಹಿಟ್ಟು ಹಾಕಿಕೊಳ್ತಾ ಇದ್ದೀನಿ. ನಾವು ಹಾಕಿರೋ ಕೊಬ್ಬರಿಯ ಮಿಕ್ಸರ್ ಕಾಣಬಾರ್ದು, ಆ ಥರ ನಾವು ಮೇಲಿಂದ ಹಿಟ್ಟು ಹಾಕಿಕೊಳ್ಬೇಕಾಗತ್ತೆ. ಸೌಟಿಂದ ಸರಿ ಹೋಗಲಿಲ್ಲ ಅಂದರೆ ನಾವು ಅದನ್ನು ಕೈಯಿಂದ ಕೂಡ ಈ ರೀತಿ ನೋಡಿ, ನಾನು ಯಾವ ರೀತಿ ಮಾಡ್ತಾ ಇದ್ದೀನಿ ಇದೇ ರೀತಿ ನೀವು ಸ್ಪ್ರೆಡ್ ಮಾಡ್ಕೊಳ್ಳಿ.
ನಾನಿಲ್ಲಿ ಪ್ಲೇನ್ ಇಡ್ಲಿ ಕೂಡ ಮಾಡಿಕೊಳ್ತಾ ಇದ್ದೀನಿ. ನೋಡಿ, ಇಡ್ಲಿ ಪಾತ್ರೆಯಲ್ಲಿ ನೀರು ಕೂಡ ಕಾದಿದೆ. ಮೊದಲಿಗೆ ನಾನು ಪ್ಲೇನ್ ಇಡ್ಲಿಯ ಪ್ಲೇಟ್ ಇಡ್ತಾ ಇದ್ದೀನಿ. ನಂತರ ಸಿಹಿ ಇಡ್ಲಿಯ ಪ್ಲೇಟ್ ನೋಡಿಕೊಂಡು ಇಡಿ ಸ್ಲೋ ಆಗಿ. ನಂತರ ಪ್ಲೇಟನ್ನು ಮುಚ್ಚಿ ನಾವು ಒಂದು 10ರಿಂದ 15 ನಿಮಿಷಗಳ ಕಾಲ ಬೇಯಿಸ್ಕೊಳ್ಬೇಕಾಗತ್ತೆ. ಈ ಟೈಮಲ್ಲಿ ಚಟ್ನಿ ಆಗಲಿ ಅಥವಾ ಸಾಂಬಾರು ಕೂಡ ನಾವು ರೆಡಿ ಮಾಡ್ಕೊಳ್ಬೋದು. ನಾನು ಸಾಂಬಾರು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಟೈಮ್ ಕೂಡ ಆಗಿದೆ ಫ್ರೆಂಡ್ಸ್, ನೋಡೋಣ ಬನ್ನಿ ಎಷ್ಟು ಚೆನ್ನಾಗಿ ಇಡ್ಲಿ ಉಬ್ಬಿ ಬಂದಿದೆ ನೋಡಿ. ಸ್ವಲ್ಪ ನಾನು ಈ ಥರ ಮುಟ್ಟಿ ನೋಡಿದರೆ ಕೈಗೆ ಯಾವುದೇ ರೀತಿ ಹತ್ತಾ ಇಲ್ಲ ನೋಡಿ. ಬನ್ನಿ ನಾವು ಇವಾಗ ತೆಗೆದು ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಇದೆ. ಪ್ಲೇನ್ ಇಡ್ಲಿ ಕೂಡ ಅಷ್ಟೇ ಚೆನ್ನಾಗಿ ಉಬ್ಬಿ ಬಂದಿದೆ ಫ್ರೆಂಡ್ಸ್. ಇಡ್ಲಿ ಸ್ವಲ್ಪ ಆರಿದ ನಂತರ ನಾವು ಇದನ್ನು ಟ್ರಾನ್ಸ್ಫರ್ ಮಾಡಿ ತಗೊಳ್ಳೋಣ. ನೋಡಿ, ನಾನಿವಾಗ ಒಂದೊಂದೇ ಒಂದೊಂದೇ ಇಡ್ಲಿಯನ್ನು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಇಡ್ಲಿ ಆರಿದ ಮೇಲೇ ತೆಗಿಬೇಕಾಗತ್ತೆ, ಬಿಸಿ ಬಿಸಿ ಇದ್ದರೆ ಒಡೆಯೋ ಚಾನ್ಸಸ್ ಇರುತ್ತೆ. ಪ್ಲೇನ್ ಇಡ್ಲಿ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನಾನು ಪ್ಲೇನ್ ಇಡ್ಲಿ ಜೊತೆ ಸ್ವಲ್ಪ ಸಾಂಬಾರು ರೆಡಿ ಮಾಡ್ಕೊಂಡಿದ್ದೀನಿ. ಎಲ್ಲರೂ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಈಸಿಯಾಗಿದೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನಾನು ಇಲ್ಲಿ ಒಂದು ಇಡ್ಲಿಯನ್ನು ಒಡೆದು ತೋರಿಸ್ತಿದ್ದೇನೆ ನೋಡಿ. ಸಿಹಿ ಇಡ್ಲಿಗೆ ಯಾವುದೇ ರೀತಿ ಚಟ್ನಿ ಆಗಲಿ ಸಾಂಬಾರಾಗಲಿ ಯೂಸ್ ಆಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ ಆಗಿದೆ. ನನ್ನ ಮಕ್ಕಳಿಗಂತೂ ನಾನು ಇಡ್ಲಿ ಮಾಡಿದರೆ ಸಿಹಿ ಇಡ್ಲಿ ಅಂತೂ ಬೇಕೇ ಬೇಕು ಅವರಿಗೆ, ಅಷ್ಟು ಕಾಡಿಸ್ತಿರ್ತಾರೆ. ನೀವು ಕೂಡ ಮಾಡಿ ಮಕ್ಕಳ ಜೊತೆ ಎಂಜಾಯ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಬೇರೆ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್, thank you.